Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಸ್ಪಾಂಜಿಯಾಗಿ ಸಾಫ್ಟಾಗಿರುವಂಥ ಪಡ್ಡು. ಪಡ್ಡನ್ನು ಯಾವ ರೀತಿ ಸ್ಪಾಂಜಿ ಮತ್ತು ಸಾಫ್ಟಾಗಿ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡು ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾವು ನೋಡ್ಕೊಂಡು ಬರೋಣ್ರಿ. ಇದ್ರ ಜೋಡಿ ಕಾಂಬಿನೇಷನ್ ಏನಪ್ಪ ಅಂದ್ರೆ ಚಟ್ನಿ. ಈ ರೀತಿ ಚಟ್ನಿ ಇದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಕೊಕೊನಟ್ ಚಟ್ನಿ ನೋಡಿರಿ, ಈಗ ಜಸ್ಟ್ ಬಿಸಿ ಬಿಸಿ ಪಡ್ಡ ತೆಗೆದು ಹಾಕೀನಿ. ಅದ್ರ ಜೊತೆ ಈ ರೀತಿ ಕೊಕೊನಟ್ ಚಟ್ನಿನೂ ರೆಡಿ ಮಾಡ್ಕೊಂಡೀನಿ. ನೀವು ಮಸಾಲ ಪಡ್ಡು ಮಾಡ್ಕೊಂಡ್ರೆ ವಿತೌಟ್ ಚಟ್ನಿನೂ ತಿನ್ಬೋದು. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದವು, ಕೈ ಮುಟ್ಟಿದ್ರೆ ಹಂಗೆ ಒಳಗೆ ಹೊಂಟತಿ. ಭಾಳ ಬಿಸಿನೂ ಅದಾವು. ಇದಕ್ಕೆ ನೋಡಿರಿ ಮೆಜರ್ಮೆಂಟ್, ನೀವು 1 ಗ್ಲಾಸ್ 2 ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಅದಕ್ಕೆ 1 ಕಪ್ ಮೇಲೆ ಉದ್ದಿನಬೇಳೆ ತೊಗೋಬೇಕ್ರಿ, ಈ ಕಪ್ ಥರ. ಮತ್ತು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಬೀಜನ ತೊಗೊಂಡೀನಿ ಇಲ್ಲಿ. ಈಗ ಅಕ್ಕಿ ತೊಳೆದು ಅದಕ್ಕೆ ಉದ್ದಿನಬೇಳೆ ಮತ್ತು ಮೆಂತ್ಯ ಬೀಜ ಹಾಕಿ 5ರಿಂದ 6 ಗಂಟೆ ಇದನ್ನು ನೆನೆಸ್ಬೇಕು. ಇವ ಉದ್ದಿನಬೇಳೆ ಬ್ಲ್ಯಾಕ್ ಅದಾವು, ಯಾಕಂದ್ರೆ ಇವು ಮನೆ ಉದ್ದಿನಬೇಳೆ ಅದಾವು, ಅದ್ರ ಸಲುವಾಗಿ. ಈಗ ನೋಡಿರಿ, ಅಕ್ಕಿ ರುಬ್ಬಾಕ ನಾ ರೆಡಿ ಮಾಡ್ಕೊಂಡೀನಿ. 6 ಗಂಟೆ ಅಂತೂ ನೆನ್ಸಿನ ನಾ ಇದನ್ನು ಕಂಪ್ಲೀಟ್ಲಿ. ಈಗ ಸ್ವಲ್ಪ ಅವಲಕ್ಕಿ ತೊಗೊಂಡೀನಿ, ಗಟ್ಟಿ ಅವಲಕ್ಕಿ. ಇದನ್ನು ನೆನೆಸಿ ಹಾಕ್ಕೋಬೋದು. ಅವಲಕ್ಕಿ ಇಲ್ಲ ಅಂದ್ರೆ ನೀವು ಅನ್ನ ಕೂಡ ಯೂಸ್ ಮಾಡ್ಕೋಬೋದು ರೀ, ಯಾಕಂದ್ರೆ ಇದು ಮೇನ್ ಇಂಗ್ರೀಡಿಯೆಂಟ್ಸ ಪಡ್ಡು ಸಾಫ್ಟಾಗಿ ಬರಾಕ. ನೋಡಿರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಹಾಕ್ಕೋಬೇಕು. ಈ ರೀತಿ ಅವಲಕ್ಕಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಮ್ಮೆಗೆ ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಭಾಳ ತರಿ ತರಿನೂ ಇರಬಾರ್ದು, ಭಾಳ ಸಾಫ್ಟಾಗಿ ಬರಬಾರ್ದು, ಒಂದು ಲೆವೆಲ್ ಇರಬೇಕು. ನಾನು ಹಿಟ್ಟನ್ನು ಹಾಕೋಕೆ ಇಲ್ಲಿ ಒಂದು ಸ್ಟೀಲ ಪಾತ್ರೆ ತೊಗೊಂಡಿನಿ, ಅಂದ್ರೆ ಡಬ್ಬಿ ತೊಗೊಂಡೀನಿ ಈ ರೀತಿ. ಈ ಡಬ್ಬಿ ಯಾಕಪ್ಪ ಅಂದ್ರೆ ಹಿಟ್ಟು ಪರ್ಮೆಂಟೇಷನ್ ಆಗಕ್ಕೆ. ನೋಡಿರಿ, ಹಿಟ್ಟು ಎಷ್ಟು ಮಸ್ತಾಗಿ ಪರ್ಮೆಂಟೇಷನ್ ಆಗಿ ಬಂದೈತೆ ಅಂದ್ರೆ 7ರಿಂದ 8 ಅವರ ಹಿಟ್ಟು ಪರ್ಮೆಂಟೇಷನ್ ಆಗಕ್ಕೆ ತೊಗೊಂಡೈತಿ. ಇದನ್ನು ಒಂದು ಬಿಸಿ ಇರೋ ಜಾಗಕ್ಕೆ ನೀವು ಇಡಬೇಕು. ನೋಡಿರಿ ಎಷ್ಟು ಚೆಂದಾಗೈತಿ ಹಿಟ್ಟು ಅಂದ್ರೆ. ಈ ರೀತಿ ಮಾಡ್ಕೊಂಡ್ರೆ ನಿಮ್ಗೆ ಪಡ್ಡು ಇನ್ನೂ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರ್ತಾವೆ. ನೋಡಿರಿ ಎಷ್ಟು ಚಂದ ಬಂದೈತೆ ಅಂಥೇಳಿ. ಹಿಟ್ಟು ಪರ್ಮೆಂಟೇಷನ್ ಆಗಿ ಬರೋಕೆ ನೀವು ಒಂದು ಸ್ಟೀಲ್ ಡಬ್ಬನ ಯೂಸ್ ಮಾಡ್ಕೋರಿ, ಯಾಕಂದ್ರೆ ನೀವು ಕಂಪ್ಲೀಟ್ಲಿ ಅದನ್ನು ಮುಚ್ಚಿಡೋದ್ರಿಂದ ಹಿಟ್ಟು ದೌಡು ಪರ್ಮೆಂಟೇಷನ್ ಆಗಿ ಬರ್ತೈತಿ. ಈಗ ನೋಡಿರಿ, ನಾವು ಒಲೆ ಮ್ಯಾಗ ಒಂದು ಪಡ್ಡ ಹೆಂಚನ್ನು ಇಟ್ಟೀನಿ. ಈಗ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೀನಿ. ಇದು ನಾನ್ ಸ್ಟಿಕ್ ತವೆ ಐತ್ರಿ.
ನಾನ್ ಸ್ಟಿಕ್ ತವೆ ಐತಿದ. ಈಗ ನೋಡಿರಿ, ಪಡ್ಡು ಬ್ಯಾಟ್ರನ್ನ ನಾ ಹಾಕ್ಕೊಳತ್ತೀನಿ. ನಾ ಇದ್ರೊಳಗೆ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕಿ ಮಾಡು ಮುಂದೆ ಒಂದು 5 ನಿಮಿಷ ಇರ್ತಾನೆ ಮಿಕ್ಸ್ ಮಾಡಿ ಇಟ್ಕೊಂಡೀನಿ ರೀ. ಈ ರೀತಿ ನೀವು ಒನ್ ಬೈ ಒನ್ ಪಡ್ಡುನ ಹಾಕ್ಕೋಬೇಕು. ಹಿಟ್ಟು ಭಾಳ ದೋಸೆ ಬ್ಯಾಟ್ರ್ ಇದ್ರೂ ನಡಿತೈತಿ, ಭಾಳ ಗಟ್ಟಿ ಇದ್ರೂ ಪಡ್ಡು ಸಾಫ್ಟಾಗಿ ಬರೋಂಗಿಲ್ಲ. ಈ ಬ್ಯಾಟ್ರ್ ಇರಬೇಕು, ಸ್ವಲ್ಪ ದೋಸೆ ಹಾಕೋ ಥರನೇ ಇರಬೇಕು. ಇದ್ರೊಳಗೆ ನಾನು ಹಸಿಮೆಣ್ಸಿನ್ಕಾಯಿ ಹಂಗೆ ಉಳ್ಳಾಗಡ್ಡೆ ಅಂದರೆ ಈರುಳ್ಳಿನ ಮಿಕ್ಸ್ ಮಾಡ್ಕೊಂಡೀನಿ. ನಿಮ್ಗೆ ಬೇಕಂದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿರಿ, ಪಡ್ಡುನ ಹಾಕ್ಕೊಂಡೀನಿ ಈ ರೀತಿ. ಇದ್ರ ಮೇಲೆ ನಾನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಡ್ತೀನಿ, ಯಾಕಂದ್ರೆ ಪಡ್ಡು ಬೇಗ ಬೇದ್ ಬರ್ತಾವೆ ಮತ್ತು ಸಾಫ್ಟಾಗಿನೂ ಬರ್ತಾವೆ. ಅದ್ರ ಸಲುವಾಗಿ ಈ ರೀತಿ ಒಂದು ಲಿಡ್ ಕ್ಲೋಸ್ ಮಾಡ್ಕೊಳತ್ತೀನಿ. ಈಗ ನೋಡಿರಿ, ಪಡ್ಡನ್ನು ತಿರುವಿ ಹಾಕ್ಕೊಳತ್ತೀನಿ. ಆಲ್ಮೋಸ್ಟ್ ಇವೆಲ್ಲ ಆಗಿ ಬಂದವು. ಈ ರೀತಿ ಒಂದು ಸ್ಪೂನ್ ತೊಗೊಂಡು ತಿರ್ಕೋಬೇಕು. ಎಲ್ಲನೂ ಇದೇ ರೀತಿ ತಿರ್ಕೋಬೇಕ್ರಿ. ಎಲ್ಲನೂ ಇದೇ ರೀತಿ ತಿರುವಿ ಹಾಕೋರಿ. ನೋಡಿರಿ, ಬಿಸಿ ಬಿಸಿ ಈ ರೀತಿ ತಿರುವಿ ಹಾಕ್ಕೋಬೇಕ್ರಿ. ಇವು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವೆ. ಇದೇ ಬ್ಯಾಟರ್ನಿಂದ ನೀವು ದೋಸೆ ಕೂಡ ಮಾಡ್ಕೋಬೋದು. ದೋಸೆ ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ಬರ್ತಾವೆ. ಕಲರ್ ಕೂಡ ಭಾಳ ಚಂದ ಬರ್ತೈತಿ ದೋಸಾದ. ಅದನ್ನು ಕೂಡ ಟ್ರೈ ಮಾಡಿರಿ. ಇನ್ನೊಂದ್ಸಲ ಲಿಡ್ ಕ್ಲೋಸ್ ಮಾಡಿ. ಈಗ ಕಂಪ್ಲೀಟಾಗಿ ಪಡ್ಡು ರೆಡಿ ಆಗ್ಯಾವ ನೋಡ್ರಿ. ಇಲ್ಲಿ ನಾನು ತೆಗೆದೇ ಇಟ್ಕೊಳತ್ತೀನಿ. ಭಾಳ ಸ್ಪಾಂಜಿ ಮತ್ತು ಸಾಫ್ಟಾಗಿ ಬಂದಿರ್ತಾವ್ರಿ ಪಡ್ಡ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಇದನ್ನು ಶೇರ್ ಮಾಡಿರಿ. ಪಡ್ಡುನ ಟ್ರೈ ಮಾಡಿರಿ, ಯಾವ ರೀತಿ ಇತ್ತಂತ ಹೇಳಿ ನಮ್ಮ ಚಾನಲ್ಗೆ ಒಂದ್ಸಲ ಕಮೆಂಟ್ ಮಾಡಿ ತಿಳಿಸ್ರಿ. Thank you for watching.